ಸಹಜವಾಗಿಯೂ ಯಾರಾದರೂ ವ್ಯಕ್ತಿ ಪ್ರಯತ್ನ ಮಾಡ್ತಂದರೆ ಒತ್ತಡ ಬರುವುದು ಸಹಜ, ಹೆದರಿಕೆಯೇ ಬೆದರಿಕೆಗಳು ಬರುವುದು ಕೂಡ ಸಹಜ. ಅವೆಲ್ಲವನ್ನು ನಾನು ಅತ್ಯಂತ ಒಬ್ಬ ಕ್ರೀಡಾ ಸ್ಫೂರ್ತಿಯಿಂದ, ಕ್ರೀಡಾ ಮನೋಭಾವದಿಂದ ಸ್ವೀಕಾರ ಮಾಡ್ತೇನೆ. ಅವ್ರು ಹಾಕುವಂಥ ಹೆದರಿಕೆಗಳು, ಬೆದರಿಕೆಗಳು ಎಲ್ಲವೂ ನನಗೆ ಆಶೀರ್ವಾದ. ಭಗವಂತ ಅವರಿಗೆ ಸದ್ಬುದ್ಧಿ ನೀಡಲಿ ಮತ್ತು ನನಗೆ ಆಶೀರ್ವಾದ ಮಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಸರ್, ಸಹಜವಾಗಿ ಒಬ್ಬ ಪ್ರಬಲ ಆಕಾಂಕ್ಷಿ ಕ್ಷೇತ್ರ ತುಂಬ ಓಡಾಡ್ತಾರೆ. ಪ್ರಬಲ ಒಬ್ಬ ಆಕಾಂಕ್ಷಿ ಜನರ ಮನಸ್ಸನ್ನು ಗೆಲ್ತಾ ಇದ್ದಾನೆ, ಪ್ರಬಲ ಒಬ್ಬ ಆಕಾಂಕ್ಷಿ ಜನರ ಹತ್ತಿರ ಹೋಗ್ತಾ ಇದ್ದಾನೆ, ಜನರನ್ನು ಹತ್ತಿರ ಆಗ್ತಾ ಇದ್ದಾರೆ ಅಂತ ಅಂದಾಗ ಮತ್ತು ಅವರಿಗೆ ಒಂಚೂರು ಮನಸ್ಸಲ್ಲಿ ನೋವಾಗೋದು ಅಥವಾ ಸ್ವಲ್ಪ ಕಸಿವಿಸಿ ಆಗೋದು ಸಹಜ. ಆ ರೀತಿಯಾಗಿ ಮಾಡಿದ್ದಾರೆ. ಅವ್ರು ಏನು ಮಾಡಿದಾರೋ ಅದು ನನಗೆ ಆಶೀರ್ವಾದ ಅಂತ ನಾನು ತಿಳ್ಕೊಳ್ತೇನೆ. ಹಾಗೆ ಆಗ್ತಾ ಇರ್ತದೆ. ಕೆಲವೊಂದು ವಿಷಯಗಳು ಬೇರೆಯವರ ಮುಖಾಂತರ ನಿಮಗೆ ತಿಳಿತದೆ, ಕೆಲವು ವಿಷಯಗಳನ್ನು ನಾವು ತಿಳಿಸುವಂತಹ ಪ್ರಯತ್ನ ಆಗಿರಂಗಿಲ್ಲ. ಅವು ಚುನಾವಣೆ ಮುಗಿಯುವವರೆಗೂ ನಂತರ ಕೂಡ ಇದು ಒಂದು ರೀತಿಯ ಒಂದು ಭಾಗ, ಅದನ್ನು ನಾವು ಅತ್ಯಂತ ಸಂತೋಷದಿಂದ ಸ್ವೀಕಾರ ಮಾಡಬೇಕಾಗ್ತದೆ. ಅದಕ್ಕೆ ಹೆದರಲ್ಲ, ಬಗ್ಗಲ್ಲ, ಕುಗ್ಗಲ್ಲ, ಜಗ್ಗಲ್ಲ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾನು ಸ್ವಯಂ ಸೇವಕನಾಗಿ ನಾನು ಬೆಳೆದಿದ್ದೇನೆ. ಎಲ್ಲವನ್ನ ನಿಭಾಯಿಸುವಂಥ ಛಾತಿ ಸಂಘ ನನಗೆ ಕಲಿಸಿದೆ. ತಾಯಿ ಭಾರತೀಯ ಆಶೀರ್ವಾದ ನನ್ನ ಮೇಲಿದೆ. ಹೀಗಾಗಿ ಯಾವುದೇ ಪ್ರಶ್ನೆಗೂ ಜಗ್ಗುವಂಥ ಪ್ರಶ್ನೆಯೇ ಇಲ್ಲ.